ಏನು ಈ ದಿನ ನಾವು ಪುರಾತತ್ವ ಇಲಾಖೆಯಿಂದ ಧನ್ಪಾಲ್ ಸರ್ ಅವರು ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ಆಗಮಿಸಿ ಈ ದಿನಕ್ಕೆ ನಮಗೆ 20 ದಿನಗಳಿಂದ ಶಿಡ್ಲಘಟ್ಟ ತಾಲೂಕಿನ ಅಂತ ಇವತ್ತು ನಾವು ಪ್ರತಿ ಗ್ರಾಮದಲ್ಲಿ ಸರ್ವೆ ಮಾಡ್ಕೊಂಡು ಬಂದಾಗ ಈ ದಿನ ವಿಶೇಷ ಏನು ಅಂತಂದರೆ, ನಾವು ಶಿಡ್ಲಘಟ್ಟ ತಾಲೂಕು Jangamakote ಹೋಬಳಿಯ Sugatooru ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ವಿ. ಈ ಗ್ರಾಮದ ಅಲ್ಲಿ ಬೆಳಗ್ಗೆಯಿಂದ ನಾವು ಗ್ರಾಮದ ಸರ್ವೆ ಮಾಡಿದ್ವಿ. ನಮಗೆ ಇವತ್ತು Sugatooru ಗ್ರಾಮ 20 ದಿನಗಳ ಕಾಲ ಸರ್ವೆ ಪ್ರಕಾರ ಇದು 100ನೇ ಒಂದು ಗ್ರಾಮ. ಅಂದರೆ ಇವತ್ತು 100 ಹಳ್ಳಿಗಳಿಗೆ ನಾವು ಧನ್ಪಾಲ್ ಸಾರು ಮತ್ತು ಎಲ್ಲ ಸಂಗಡಿಗರು ಇವತ್ತು ನಾವು 100ನೇ ಹಳ್ಳಿಗೆ ನಾವು ಇವತ್ತು ಆಗಮಿಸಿದ್ದೀವಿ. ಅಂದರೆ ಈ Sugatooru ಗ್ರಾಮದಲ್ಲಿ ಈಗಾಗಲೇ ಧನ್ಪಾಲ್ ಸರ್ ಅವರು ಮಾಹಿತಿ ಕೊಡ್ತಾರೆ. ಈ Sugatooru ಗ್ರಾಮದ ಇತಿಹಾಸ ಮತ್ತು ಇದರ ಹಿನ್ನೆಲೆ ಮತ್ತು ಶಾಸನಗಳಿರ್ಬೋದು, ವೀರಗಲ್ಲುಗಳಿರ್ಬೋದು ಮತ್ತು ದೇವಸ್ಥಾನಗಳ ಬಗ್ಗೆ ನಮಗೆ ಖುಷಿ ಆಗ್ತಿರ್ತಕ್ಕಂಥದ್ದು. 20 ದಿನಗಳ ಸರ್ವೆ ಮಾಡಿದಾಗ ಈ ಗ್ರಾಮ ಭಾಳ ವಿಶೇಷವಾಗಿರ್ತಕ್ಕಂಥ ಗ್ರಾಮ. ಅದನ್ನು ಮುಂದೆ ವೀಕ್ಷಣೆ ಮಾಡಿ ನಮ್ಮ ಧನ್ಪಾಲ್ ಸರ್ ಅವರು ಮಾಹಿತಿ ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನೀಗ ಶಿಡ್ಲಘಟ್ಟ ತಾಲೂಕಿನ Jangamakote ಹೋಬಳಿಯ Sugatooru ಎಂಬ ಗ್ರಾಮದಲ್ಲಿ ಬಂದಿದ್ದೀನಿ. ಇಲ್ಲಿ ದೇವಸ್ಥಾನ ಯಾವುದು? ಸೋಮೇಶ್ವರ ದೇವಸ್ಥಾನದ ಅಂಗಳದಲ್ಲಿದ್ದೀವಿ. ಈ Sugatooru ಅನ್ನೋದು ವಿಜಯನಗರ ಕಾಲದಲ್ಲಿ ಒಬ್ಬ ಸಾಮಂತ ರಾಜರು ಇಲ್ಲಿ ವೈಭವ ಪೂರಿತವಾಗಿ ಇಲ್ಲಿ ಆಡಳಿತ ನಡೆಸಿರ್ತಾರೆ. ಅದರ ಬಗ್ಗೆ ಸ್ವಲ್ಪ ಇತಿಹಾಸನ ಅಧ್ಯಯನ ಮಾಡಿದಾಗ, ಈ ಗ್ರಾಮಕ್ಕೆ ಬಂದು ನೋಡಿದಾಗ ಇಲ್ಲಿ ಅನೇಕ ವೀರಗಲ್ಲುಗಳು, ಶಾಸನಗಳೆಲ್ಲ ನಾನು ಕಂಡುಹಿಡಿದಿದ್ದೀನಿ. ಮುಂಚೆನೇ ಎಲ್ಲರೂ ವಿದ್ವಾಂಸರು ಅದನ್ನು ಪ್ರಕಟ ಮಾಡಿದ್ದಾರೆ. ಅದನ್ನು ಅಧ್ಯಯನಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ನಾನು ಪುರಾತತ್ವ ಇಲಾಖೆಯಿಂದ ಈ ಗ್ರಾಮವಾರು ಸರ್ವೆಗೋಸ್ಕರ ಈ ಗ್ರಾಮಕ್ಕೆ ಬಂದಿದ್ದೀನಿ. ನನ್ನ ಜೊತೆಯಲ್ಲಿ ನಿಮ್ಮ ಹೆಸರು ಹೇಳಿ.
ಚಂದ್ರಶೇಖರ್.
ಚಂದ್ರಶೇಖರ್ ಅನ್ನೋರಿದ್ದಾರೆ, ತ್ಯಾಗರಾಜ್ ಅನ್ನೋರಿದ್ದಾರೆ, ತಮ್ಮ ಹೆಸರು
ತ್ಯಾಗರಾಜ್.
ಬಚ್ಚೇಗೌಡ.
ಬಚ್ಚೇಗೌಡ ಅನ್ನೋರಿದ್ದಾರೆ, ಇಲ್ಲಿ ಅರ್ಚಕರು ರಾಮಚಂದ್ರ ಅವರಿದ್ದಾರೆ.
ರಾಮಚಂದ್ರ ಅರ್ಚಕರು.
ಇವರೆಲ್ಲ ನನಗೆ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿನ ಶಾಸನಗಳು, ದೇವಸ್ಥಾನಗಳು ಎಲ್ಲನ್ನ ತೋರಿಸ್ಕೊಟ್ಟಿದ್ದಾರೆ. ಈಗ ಈ ಒಂದು ಇತಿಹಾಸದ ಅವಲೋಕನ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ Sugatooru ಪ್ರಭುಗಳು ಅಂತ ಭಾರಿ ವೈಭವಪೂರಿತವಾಗಿ ವಿಜಯನಗರ ಕಾಲದಲ್ಲಿ ಆಡಳಿತ ನಡೆಸ್ತಾರೆ. ಅವರ ಮೂಲ ಸ್ಥಾನ ಬಂದ್ಬಿಟ್ಟು ಈ Sugatooru. ಇವರು ವಿಜಯನಗರ ಕಾಲದಲ್ಲಿ ಸೈನ್ಯದಲ್ಲಿ ಇದ್ದವರು ಇವರು. ಅಲ್ಲಿಂದ ಈ ಪ್ರಾಂತ್ಯದಲ್ಲಿ ದೆಹಲಿಯಿಂದ ಸುಲ್ತಾನರ ಸೈನ್ಯ ಬಂದು ಇಲ್ಲಿ ಎಲ್ಲ ಊರುಗಳನ್ನ ನಾಶ ಮಾಡಿಕೊಂಡು ಎಲ್ಲ ಹಾಳು ಮಾಡ್ತಾ ಇದ್ದರೆ, ಆಗ ಇದೇ ಪ್ರಾಂತ್ಯದ ತಮ್ಮೇಗೌಡರು ನಾನು ಈ ಭಾಗಕ್ಕೆ ಹೋಗಿ ಅವ್ರನ್ನ ಅಡಗಿಸ್ತೀನಿ, ದಂಗೆಯನ್ನು ಅಡಗಿಸ್ತೀನಿ ಅಂತ ಹೇಳ್ಬಿಟ್ಟು ವಿಜಯನಗರ ಸಾಮ್ರಾಜ್ಯದ ಅರಸರಲ್ಲಿ ಕೇಳಿದಾಗ ಇವರ ಮೇಲೆ ಅತೀವ ನಂಬಿಕೆ ಇಟ್ಟು ಒಂದು ದೊಡ್ಡ ಸೈನ್ಯನ ಕೊಟ್ಟು ಇಲ್ಲಿ ಕಳಿಸ್ತಾರೆ. ಅವರು ಬಂದು ಈ ದೆಹಲಿ ಮುಸಲ್ಮಾನರ ದಂಗೆಯನ್ನು ಅಡಗಿಸಿ ಇಲ್ಲಿ ಎಲ್ಲ ಶಾಂತಿ ನೆಲೆಸುವಂಗೆ ಮಾಡ್ತಾರೆ. ಆಗ ಅವರು ವಿಜಯನಗರ ಸಾಮ್ರಾಜ್ಯದಲ್ಲಿ ಕೇಳ್ತಾರೆ, ಇಲ್ಲಿ ಇದನ್ನು ಇನ್ನು ಹಾಗೇ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಹೇಳಿದಾಗ ಈ ತಮ್ಮೇಗೌಡರನ್ನ ಇಲ್ಲಿನ ನಾಡಪ್ರಭುಗಳಾಗಿ ಇಲ್ಲಿಗೆ ನೇಮಿಸ್ತಾರೆ. ಈ Sugatooru ಪ್ರಭುಗಳ ಅವರು ವಿಜಯನಗರ ಸಾಮ್ರಾಜ್ಯದಲ್ಲಿ ಇವರು ಒಂದು ಸಣ್ಣ ಪ್ರಾಂತ್ಯ ಇರುತ್ತೆ ಇವರು. ಅದು ಎಲ್ಲಿವರೆಗೂ ಇರುತ್ತೆ ಅಂದರೆ ಈ Sugatooru ಕೇಂದ್ರ ಪ್ರದೇಶ, ಇಲ್ಲಿಂದ ಹೊಸಕೋಟೆ, ಶಿಡ್ಲಘಟ್ಟ, ಮಾಲೂರು, ಆನೇಕಲ್ಲು ಮತ್ತು ಆಂಧ್ರದ ಪುಂಗನೂರು, ತಮಿಳುನಾಡಿನ ಹೊಸೂರು, ಡೆಂಕಣಿಕೋಟೆವರೆಗೂ ಇವರು ಸಾಮ್ರಾಜ್ಯನ ವಿಸ್ತರಿಸಿಕೊಂಡು ಶಾಂತಿಯುತವಾಗಿ ಇಲ್ಲಿ ಆಳ್ತಾ ಇರ್ತಾರೆ. ಈ ತಮ್ಮೇಗೌಡರು ಇಲ್ಲಿ ಬಂದು ಈ ಮುಸಲ್ಮಾನರ ದಂಗೆಯನ್ನು ಅಡಗಿಸಿ ಇದನ್ನೆಲ್ಲ ಶಾಂತಿ ನೆಲೆಸಿದ್ದಕ್ಕೆ ಅವರಿಗೆ ಒಂದು ಬಿರುದನ್ನು ಕೊಡ್ತಾರೆ. ಅದು ರಾಯಲು ಅನ್ನೋ ಬಿರುದು ಕೊಡ್ತಾರೆ. ಅದಾದ ನಂತರ ಅವರು ಆಡಳಿತ ನಡೆಸೋವರೆಗೂ ರಾಯಲು ತಮ್ಮೇಗೌಡ ಅಂತಾನೆ ಅವರ ಆಡಳಿತನ ಮುಂದುವರಿಸ್ತಾರೆ. ಅವರು 1422ರಿಂದ 1474ರವರೆಗೂ ಅವರು ಆಡಳಿತ ನಡೆಸಿದ್ರು. ಇವರ ವಂಶದಲ್ಲಿ ಚಿಕ್ಕರಾಯ ತಮ್ಮೇಗೌಡರು, ಇಮ್ಮಡಿ ತಮ್ಮೇಗೌಡರು, ಮುಮ್ಮಡಿ ತಮ್ಮೇಗೌಡರು, ಚಿಕ್ಕರಾಯ ತಮ್ಮೇಗೌಡರು, ಮುಮ್ಮಡಿ ಚಿಕ್ಕರಾಯ ತಮ್ಮೇಗೌಡರು ಇಷ್ಟೆಲ್ಲ ಆಡಳಿತ ನಡೆಸಿದಾಗ ನಿಮಗೆಲ್ಲ ಗೊತ್ತಿದೆ, ಟಿಪ್ಪು ಸುಲ್ತಾನು ಈ ರಾಜ್ಯನ ವಶಪಡಿಸ್ಕೊಂಡು ಅವನ್ನ ಬ್ರಿಟಿಷರು ಸೋಲಿಸಿಬಿಟ್ಟ ಮೇಲೆ ಇದು ಬ್ರಿಟಿಷರ ಆಡಳಿತಕ್ಕೆ ಒಳಪಡುತ್ತೆ. ಆಗ ಕೊನೆಯ ಈ Sugatooru ಪ್ರಭುಗಳಿರ್ತಾರೆ, ಅವ್ರನ್ನ ಆಡಳಿತ ಎಲ್ಲ ಅವರು ಬ್ರಿಟಿಷರು ಕಿತ್ಕೊಂಡು ಇವರಿಗೆ ಮಾಶಾಸನನ ಕೊಡ್ತಾರೆ. ಅದು ಎಷ್ಟಪ್ಪ ಅಂತಂದರೆ 148 ರೂಪಾಯಿ 4 ಆಣೆ 7 ಕಾಸು ಇಷ್ಟನ್ನು ಅವರಿಗೆ ಪೆನ್ಷನ್ ಥರ, ಅಂದರೆ ಮಾಶಾಸನ ಕೊಡ್ತಾರೆ. 193ರಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ 222 ರೂಪಾಯಿ 6 ಆಣೆ 10 ಕಾಸು ಇಷ್ಟನ್ನು ಅವರಿಗೆ ಮಾಶಾಸನ ಕೊಟ್ಟು ಅವ್ರನ್ನ ಯಾವುದೇ ಆಡಳಿತ ಯಾವುದೂ ಇಲ್ದಿರಂಗೆ ಸುಮ್ಮನೆ ಕುಂಡ್ರಿಸ್ತಾರೆ. ಇದು Sugatooru ಪ್ರಭುಗಳ ಆಡಳಿತ ಅವಧಿಯನ್ನು ನಾನು ಈಗ ತಿಳಿಸಿದ್ದೀನಿ. ಇದಕ್ಕೂ ಮೊದಲು ಇಲ್ಲಿ ಯಾರಿದ್ರು, ಏನು ಊರಿರಲಿಲ್ವಾ ಅಂತ ನೋಡಿದ್ರೆ ಇದು ಸುಮಾರು ಪುರಾತನವಾದ ಊರಿನ ಪ್ರಸ್ತಾಪ. ಇದು ಹಿಂದೆಯೇ ಇದು ಪ್ರಕಟವಾಗಿದೆ ಈ ಹೆಸರು ಒಂದು ಶಾಸನದಲ್ಲಿ. ಈ ಪ್ರಾಂತ್ಯನ ಪಲ್ಲವರು, ಬಾಣರು, ಗಂಗರು, ನೊಳಂಬರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯ ಇದನ್ನು ಆಳಿದ್ದಾರೆ. ಇಲ್ಲಿ ಈ ಗ್ರಾಮದಲ್ಲಿ ಇದುವರೆಗೂ ಪ್ರಕಟ ಆಗಿರೋದು ಒಟ್ಟು 11 ಶಾಸನಗಳಿದೆ. ಅವುಗಳಲ್ಲಿ ಮೊದಲ ಶಾಸನ ಬಂದು ಕ್ರಿಸ್ತಶಕ 770ರಲ್ಲಿ ಇಲ್ಲೇ ಪಕ್ಕದಲ್ಲಿ ಭದ್ರಣ್ಣ ಕೆರೆಯಲ್ಲಿ ಒಂದು ಶಾಸನ ಸಿಕ್ಕಿದೆ. ಆ ಶಾಸನದಲ್ಲಿ ಗಂಗರ ಒಂದು ಇದು ಆಡಳಿತ ಇರುತ್ತೆ. ಗಂಗರ ದುಗ್ಗಮಾರ ಇಲ್ಲಿಂದ ಒಂದು ಪಡೆನ ಕಂಪ್ಲಿಗೆ ಕಳಿಸ್ತಾರೆ. ಆಗ ಒಬ್ಬ ವೀರ ಇಲ್ಲಿ ಸತ್ತಿರ್ತಾನೆ. ಅದಕ್ಕೆ ಆ ಸತ್ತಿರೋದಕ್ಕೆ ಆತನಿಗೆ ಗೌರವ ತೋರಿಸೋದಕ್ಕೆ ಇಲ್ಲಿ ಒಂದು ವೀರಗಲ್ಲು ಹಾಕಿದ್ದಾರೆ. ಇದು ಇಲ್ಲಿ ಸಿಕ್ಕಿರುವಂಥ ಗಂಗರ ಕಾಲದ ಒಂದು ಪುರಾತನ ಶಾಸನವಾಗಿದೆ. ಅದಾದ ನಂತರ ಇನ್ನೊಂದು ಒಂದು ಶಾಸನನ ಇಲ್ಲೇ ನಮ್ಮ ಗೆಳೆಯರಾದ ಸುದರ್ಶನ್ ರೆಡ್ಡಿ ಮತ್ತು ಚಂದ್ರಶೇಖರ್ ಅವರು ಇಲ್ಲಿ ಹೊಸದಾಗಿ ಒಂದು ಶಾಸನನ ಹುಡುಕಿದ್ದಾರೆ. ಅದು ಸುಮಾರು ಕ್ರಿಸ್ತಶಕ 800ಕ್ಕೆ ಸೇರುತ್ತೆ. ಕ್ರಿಸ್ತಶಕ ಸುಮಾರು 800ರಲ್ಲಿ ಗಂಗರ ಕಾಲದಲ್ಲಿ ಮಾಣಿಗ ಬಸಣ್ಣಿ ಅನ್ನೋರು ಈ ದೇವಸ್ಥಾನಕ್ಕೆ, ಯಾವುದು ಕಲ್ಲೇಶ್ವರ ದೇವಸ್ಥಾನ, ಇದೇ ಊರಲ್ಲಿ ಕಲ್ಲೇಶ್ವರ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನಕ್ಕೆ ಕಲ್ಲನ್ನು ನಡೆಸಿ ದೇವಸ್ಥಾನ ಕಟ್ಟಿರೋ ಬಗ್ಗೆ ಅಲ್ಲಿ ಒಂದು ಶಾಸನ ಇದೆ. ಆ ದೇವಸ್ಥಾನ ಸುಮಾರು 1200 ವರ್ಷದ ಹಿಂದೆ ಕಟ್ಟಿರೋದು ಅಂತ ಬಿಟ್ಟು ಈ ಶಾಸನದಿಂದ ನಮಗೆ ತಿಳಿದು ಬರುತ್ತೆ. ಈ ಗಂಗರ ಆಡಳಿತ ನಂತರ ಇಲ್ಲಿ ಚೋಳರ ಪ್ರವೇಶ ಆಗುತ್ತೆ. ಚೋಳರು ಇದನ್ನು ಆಳ್ತಾರೆ. ಇಲ್ಲಿ ಇನ್ನೊಂದು ಶಾಸನ ಸಿಕ್ಕಿದೆ. ಅದು ಕ್ರಿಸ್ತಶಕ 1030ರಲ್ಲಿ ಇಲ್ಲಿ ಒಂದು ವ್ಯಾಪಾರ ಸಂಸ್ಥೆ ಇತ್ತು, ಅದು ಅಯ್ಯಾವಳೆ 500 ಅಂತೇಳಿ. ಅವರ ಪರವಾಗಿ ಒಬ್ಬ ವೀರ ಸತ್ತಿದ್ದಾನೆ. ಆತನ ಹೆಸರು ನೊಳಂಬ ಪಾದರಗ ಅನ್ನೋನು. ಅವರ ವಿರುದ್ಧ ಬಂದು ದೋಚ್ಕೊಳಕ್ಕೆ ವೈರಿಗಳು ಬಂದಾಗ ಅವರ ವಿರುದ್ಧ ಸತ್ತಿರ್ತಾನೆ. ಅವನಿಗೊಂದು ಶಾಸನ ಇಲ್ಲೇ ಹಾಕಿದ್ದಾರೆ. ಇದು ಚೋಳರ ಒಂದು ಅವರ ಕಾಲಕ್ಕೆ ಸೇರುವಂಥ ಒಂದು ವೀರಗಲ್ಲು ಶಾಸನವಾಗಿರುತ್ತೆ. ಈ ಚೋಳರ ಕಾಲದಲ್ಲಿ ಇನ್ನೂ ಅನೇಕ ಕೆಲಸಗಳನ್ನ ಈ ಊರಿಗೆ ಮಾಡಿರ್ತಾರೆ. ಅದೇನಪ್ಪ ಅಂತಂದರೆ, ಕ್ರಿಸ್ತಶಕ 1120ರಲ್ಲಿ ರಾಜರಾಜ ಚೋಳನ ಆಡಳಿತದಲ್ಲಿ ಬ್ರಾಹ್ಮಣರಿಗೆ ಅನೇಕ ದಾನಗಳನ್ನ ಕೊಟ್ಟು ಈ ಗ್ರಾಮನ ಅಗ್ರಹಾರವಾಗಿ ಮಾಡಿರ್ತಾನೆ. ಇದು ಒಂದು ವಿಶೇಷ. ಅಂದರೆ ಈ ಗ್ರಾಮ ಅಗ್ರಹಾರವಾಗಿತ್ತು ಅನ್ನೋದಕ್ಕೆ ಈ ಶಾಸನ ಒಂದು ಆಧಾರವಾಗಿ ನಿಲ್ಲುತ್ತೆ. ಮತ್ತು ಇದೇ ಕಾಲದಲ್ಲಿ ಈಗ ನಾವು ನಿಂತಿರುವಂಥ ಸೋಮೇಶ್ವರ ದೇವಸ್ಥಾನನ 1120ರಲ್ಲಿ ಕಟ್ಟಿರೋದು ಇದು. ಈ 1120ರಲ್ಲಿ ಈ ಊರಿನ ಹೆಸರು Sugatooru ಅನ್ನೋ ಊರು ಇತ್ತು ಅನ್ನೋದಕ್ಕೆ ಈ ಶಾಸನ ಬಂದು ಹೇಳುತ್ತೆ. 1120ರಲ್ಲಿ ಮೊದಲ ಪ್ರಸ್ತಾಪ ಬರುತ್ತೆ Sugatooru ಅನ್ನೋದು. ಅಂದರೆ Sugatooru ಆ ರಾಜರ ಆಳೋದಕ್ಕೆ ಮೊದಲೇ ಇಲ್ಲಿ ಗ್ರಾಮ ಇದೇ ಹೆಸರಲ್ಲಿ ಇತ್ತು ಅನ್ನೋದಕ್ಕೆ ಈ ಶಾಸನ ನಮ್ಗೆ ಆಧಾರವಾಗಿ ನಿಲ್ಲುತ್ತೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಇಲ್ಲೇ ಕುಂಟೆ ಕಟ್ಸಿರ್ತಾರೆ ಚೋಳರು 1120ರಲ್ಲಿ. ಮತ್ತು ಶಿವ ಪಾರ್ವತಿ ಶಿಲ್ಪನ ಇದೊಂದು ಸತಿ ಹೇಳ್ತೀನಿ ಕೇಳಿ, ಶಿವ ಪಾರ್ವತಿ ವಿಗ್ರಹನ ಬಂಗಾರದಲ್ಲಿ ಮಾಡಿಕೊಟ್ಟಿರ್ತಾರೆ ಈ ದೇವಸ್ಥಾನಕ್ಕೆ. ಅದು ಒಂದು ವಿಶೇಷ. ಮತ್ತು ಇವಾಗ ಶಿಲ್ಪ ಎಲ್ಲಿದೆಯೋ ಏನೋ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ಹುಡುಕಾಟನೂ ಬೇಡ. ಒಟ್ಟು ಶಾಸನದಲ್ಲಿ ಶಿವಪಾರ್ವತಿ ವಿಗ್ರಹ ಬಂಗಾರದಲ್ಲಿ ಮಾಡಿ ಕೊಟ್ಟಿರ್ತಾರೆ ಅನ್ನೋದು ಆ ಶಾಸನದಲ್ಲಿ ನಮಗೆ ಬರುತ್ತೆ. ಮತ್ತು ಪೂಜೆಗೆ ಹೂಗಳು ಬೇಕಲ್ಲ, ಅದಕ್ಕೆ ಸ್ವಲ್ಪ ಜಮೀನು ಕೊಟ್ಟು ಅಲ್ಲಿ ಬೇರೆ ಬೇರೆ ರೀತಿಯ ಹೂತೋಟನ ಮಾಡಿ ಅಂತ ಹೇಳ್ಬಿಟ್ಟು ಆ ಶಾಸನದಲ್ಲಿ ಆದೇಶ ಕೊಡ್ತಾರೆ. ಆಮೇಲೆ ಇಲ್ಲಿ ಶಿವಂದು ಮತ್ತು ಗಣಪತಿ, ಸೂರ್ಯ ಈ ವಿಗ್ರಹಗಳನ್ನೆಲ್ಲ ಮಾಡಿಸಿರೋದ್ರ ಬಗ್ಗೆ ಆ ಶಾಸನದಲ್ಲಿ ನಮಗೆ ತಿಳಿದು ಬರುತ್ತೆ. ಈಗ ಚೋಳರ ಆಡಳಿತ ಅಂತ್ಯ ಆಗಿ ನೆಕ್ಸ್ಟು ವಿಜಯನಗರ ಕಾಲದ ಅನೇಕ ಶಾಸನಗಳು ಲಭ್ಯವಾಗಿದೆ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇದೆ. ದಯವಿಟ್ಟು ದೇವಸ್ಥಾನನ ಒಮ್ಮೆ ತೋರಿಸಿ ನೋಡಿ. ಈ ದೇವಸ್ಥಾನಕ್ಕೆ 1522ರಲ್ಲಿ ಈ ದೇವರ ದೀಪಾರಾಧನೆಗೆ, ತಿರುನಾಳು ಪೂಜೆಗೆ ಈಗಿನ ವಡಿಗೆಹಳ್ಳಿ ಗ್ರಾಮ, ಅಂದರೆ ಈಗಿನ ವಿಜಯಪುರ ಗ್ರಾಮನ ದಾನವಾಗಿ ನೀಡಿರ್ತಾರೆ. ಅದು ಏನಕ್ಕಂದರೆ ಶ್ರೀಕೃಷ್ಣ ದೇವರಾಯರು ನಮ್ಮನ್ನು ಆಳ್ತಾ ಇರ್ತಾರೆ, ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನಕ್ಕೆ ಅನೇಕ ದಾನಗಳನ್ನ ಕೊಟ್ಟಿರ್ತಾರೆ. ಇದರಲ್ಲಿ ಈ ಶಾಸನದಲ್ಲಿ ಒಂದು ವಿಶೇಷವಾದ ಶಾಪಾಶಯ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಜನಸಾಮಾನ್ಯರು ಈ ಕೊಟ್ಟಿರೋ ಈ ದಾನನ ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತೇಳಿ ಕೆಲವು ಶಾಪಾಶಯನ ಕೊಟ್ಟಿರ್ತಾರೆ. ಅದು ಏನಪ್ಪ ಅಂತಂದರೆ, ಯಾರು ಇದನ್ನು ನಾಶ ಮಾಡ್ತಾರೋ ಅವರಿಗೆ ತಮ್ಮ ತಂದೆ ತಾಯಿಯನ್ನು ಕೊಂದು ಪಾಪ ಬರುತ್ತೆ ಅಂತ ಹೇಳ್ತಾರೆ. ಅವರು ಇಷ್ಟಕ್ಕೆ ನಿಲ್ಲಿಲ್ಲ, ತನ್ನ ತಂಗಿಯನ್ನು ಭೋಗಿಸಿದ ಪಾಪ ಬರುತ್ತೆ ಅಂತ ಕೂಡ ಇದರಲ್ಲಿ ತಿಳಿಸ್ತಾರೆ. ಅದಕ್ಕೂ ಇನ್ನೂ ಒಂದು ವಿಶೇಷ ಅಂದರೆ, ತನ್ನ ಹೆಂಡತಿನ ಬೇರೆಯವರು ಭೋಗಿಸ್ತಾರೆ ಅನ್ನೋದು ತುಂಬ ಕೆಟ್ಟದಾದ ಶಾಪ ಕೂಡ ಈ ಶಾಸನದಲ್ಲಿ ನಮಗೆ ಬರೆದಿರ್ತಾರೆ. ಅಂತಂದರೆ ಇದೆಲ್ಲ ಏನಕ್ಕಪ್ಪ ಅಂತಂದರೆ, ಜನಗಳಿಗೆ ಒಂದು ಭಯ ಬರಬೇಕು ಮತ್ತು ದೇವಸ್ಥಾನಕ್ಕೆ ಕೊಟ್ಟಿರೋ ದಾನಗಳನ್ನ ಯಾರೂ ನಾಶ ಮಾಡಬಾರ್ದು, ಯಾರೂ ಸ್ವಂತಕ್ಕೆ ಬಳಸಬಾರ್ದು ಅಂತ ಹೇಳ್ಬಿಟ್ಟು ಈ ಕಠಿಣವಾದ ಶಾಪಾಶಯನ ಆ ಶಾಸನದಲ್ಲಿ ಹಾಕಿದ್ದಾರೆ. ಹೀಗೆ ಈ ಗ್ರಾಮ ಎಷ್ಟು ವೈಭವಪೂರಿತವಾಗಿ ಆಡಳಿತ ಇಲ್ಲಿ ನಡೀತಾ ಇತ್ತು ಅಂತೇಳಿ ಇಲ್ಲಿನ ದೇವಸ್ಥಾನಗಳು, ಇಲ್ಲಿನ ಶಾಸನಗಳು ಎಲ್ಲ ನಮಗೆ ತಿಳಿದು ಬರುತ್ತೆ. ಇದು ಒಂದು Sugatooru ಅನ್ನೋದು ಬರೀ ಒಂದು ಈಗ ಒಂದು ಚಿಕ್ಕ ಹಳ್ಳಿಯಾಗಿದೆ. ಆಗಿನ ಕಾಲದಲ್ಲಿಗೆ ಎಷ್ಟು ವೈಭವಪೂರಿತವಾಗಿ ಆಳ್ತಾ ಇತ್ತು ಅನ್ನೋದಕ್ಕೆ ಈ ಶಾಸನಗಳು, ದೇವಸ್ಥಾನಗಳ ನಮಗೆ ಸಾಕ್ಷೀಭೂತವಾಗಿದೆ. ಎಲ್ಲರಿಗೂ ಧನ್ಯವಾದಗಳು.